ಸರಸ್ವತಿಪುರಮಲ್ಲಿರುವ ಮಡಿವಾಳ ಮಾಚಿದೇವರ ಸನ್ನಿಧಿಯಲ್ಲಿ HV Rajiv ಅವರ ನೇತೃತ್ವದಲ್ಲಿ ಮತ್ತು ಅವರ ಸ್ನೇಹಿತರಾದ ಕೇಶವ್ ಅವರು ಪ್ರಸಾದ ವಿನಿಯೋಗವನ್ನು ಮಾಡಿ ಒಂದು 600-700 ಜನಕ್ಕೆ ಪ್ರಸಾದ ವಿನಿಯೋಗ ಮಾಡುತ್ತಿದ್ದಾರೆ. ಮತ್ತು ಒಂದು ವಿಷಯವೇನೆಂದರೆ, ನಮ್ಮ ಮೈಸೂರಿಗೆ ಹೆಮ್ಮೆ ತರುವಂಥ ವಿಷಯ, ನಮ್ಮ ಮೈಸೂರಿನಲ್ಲಿ ಕಲ್ಲು ಸಿಕ್ಕಿ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಯಾಗುತ್ತಿದೆ. ಅದರಿಂದ ಬಾಲರಾಮನಿಗೆ ಒಂದು ನಮ್ಮ ಮೈಸೂರಿನ ಜನ ಒಂದು ಯಾವತ್ತೋ ಕನಸು ಕಾಣ್ತಿದ್ದರು, ಅದು ನನಸಾಗಿದೆ. ಇನ್ನೊಂದು ವಿಚಾರ ಏನು ಅಂದರೆ, HV Rajiv ಅವರು 150 ದೇವಸ್ಥಾನಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡಿದ್ದಾರೆ. ಅದರಲ್ಲಿ ಸುಮಾರು ಅಂದಾಜು 75,000ದಿಂದ 77,000 ಜನಗಳು ಪ್ರಸಾದ ಇವತ್ತು ರಾಮನ ಪ್ರಸಾದ. ಅದು ನಮ್ಮ HV Rajiv ಅವರು ರಾಮನ ಭಕ್ತ ಅವರು. ಅದರಿಂದ ಈ ಅನ್ನ ಸಂತರ್ಪಣೆಯನ್ನು ಮಾಡ್ತಿದ್ದಾರೆ. ತುಂಬ ಸಂತೋಷದ ವಿಚಾರ. ಅವರ ಕುಟುಂಬಕ್ಕೆ ತುಂಬ ದೇವರು ಒಳ್ಳೇದು ಮಾಡಲಿ ಅಂತ ನಾವು ಆಶಿಸ್ತೀವಿ. ಮತ್ತು ಮಡಿವಾಳ ಮಾಚಿದೇವರ ದೇವಸ್ಥಾನದಲ್ಲಿ ಇವತ್ತು ಪ್ರಸಾದ ವಿನಿಯೋಗ ಆಗ್ತಾಯಿದೆ. ನಾವು ಮಡಿವಾಳ ಮಾಚಿದೇವರ ಅನುಯಾಯಿಗಳು. ನಾನು ಮೈಸೂರು ಜಿಲ್ಲಾ ಮಡಿವಾಳ ಸಂಘದ ಉಪಾಧ್ಯಕ್ಷರು. ಇನ್ನೂ ಹೆಚ್ಚು ಹಲವಾರು ಹಲವಾರು ವಿಷಯಗಳಿವೆ. ಅದನ್ನೇ ರಾಮನ ಬಗ್ಗೆ ನಾವು ಬಣ್ಣಿಸಲಾಗದ ವರ್ಣಿಸಲಾಗದಂಥ ವಿಷಯಗಳು ತುಂಬ ಇದೆ. ಆದರೆ ನಮಗೆ ಯಾವತ್ತೂ ನಮ್ಮ ಹಿಂದೂಗಳಿಗೆ ರಾಮ ಅಂದರೆ ಪಂಚಪ್ರಾಣ. ಇನ್ನು ಯಾವತ್ತಿದ್ದರೂ ರಾಮ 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 ರಾಮ, ಇಡೀ ದೇಶನೇ ರಾಮ ರಾಮ ಅನ್ನುತ್ತಿದೆ. ಒಂದು ಇತಿಹಾಸದ ಮೈಲುಗಲ್ಲು ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ನೆರವೇರಿಸಿದ್ದಾರೆ ರಾಮನ ದೇವಸ್ಥಾನವನ್ನು. ಎಲ್ಲ ಜನತೆಗೂ, ಇಡೀ ಭಾರತದ ಜನತೆಗೆ, ಇಡೀ ವರ್ಲ್ಡಲ್ಲಿ ಇರುವಂಥ ಜನತೆಗೆ ತುಂಬ ಹೃದಯದ ಸ್ವಾಗತ ಬಯಸ್ತಾ ಇದ್ದಾರೆ ನಮ್ಮ ಪ್ರಧಾನಿಯವರಿಗೆ.
ಕಳ್ಸ್ಕೊಡೋದು.
ಅದರಿಂದ ನಮ್ಮ ಪ್ರಧಾನಿಯವರು ಯಾವತ್ತಿದ್ದರೂ ನಮ್ಮ ಜನಸೇವೆಗಳಿಗೆ ಮಾರಕವಾಗಿರಲಿ, ಇನ್ನೂ ಇನ್ನಿತರ ದೇವಸ್ಥಾನಗಳನ್ನು ಅಭಿವೃದ್ಧಿ ಪಡಿಸಲಿ ಅಂತ ನಾವು ಆಶಿಸ್ತೇವೆ ಪ್ರಧಾನಿಯವರಿಗೆ.
500 ವರ್ಷಗಳು ಬೇಕಾಗಿತ್ತು ಈ ಒಂದು ಪುಣ್ಯ ದಿನಕ್ಕೋಸ್ಕರ.
ಹೌದು, ಹಲವಾರು ವರ್ಷ ಅಂದರೆ 500 ವರ್ಷಗಳು ನಂತರ ನಮ್ಮ ಫಲ, ರಾಮನ ಫಲ ಅಂದರೆ ನಾವು ಹೇಳಲಾರ್ದು. ರಾಮ ನಮಗೆ ಮನೇಲೇ ಬಂದಂಗಾಗಿದೆ. ಬರೀ photo ನೋಡ್ಕೋತಿದ್ವು, ಆದರೆ ಒಂದು ಕಲ್ಲಲ್ಲಿ ವಿಗ್ರಹ ಆಗಿರೋದ್ರಿಂದ ಆ ಶಿಲೆನ ನೋಡಿ ನಮಗೆ ತುಂಬಲಾರದ ಒಂದು ಸಂತೋಷ ಆಗ್ತಿದೆ. ಇವತ್ತು ನಾವು ಜನ್ಮ ಸಾರ್ಥಕ ಆಗಿದೆ ನಮಗೆ,
ಈ ಕಲಿಗಾಲದಲ್ಲಿ ರಾಮ ಬಂದಿರೋದು ದೇವರು ಬಂದಾಗೆ ಆಯ್ತು.
ದೇವರು ಬಂದಂಗೆ ಆಗಿದೆ ಕಲಿಗಾಲದಲ್ಲಿ.
ರಾಮನೇ ದೇವರು.
ರಾಮರಾಜ್ಯ ಆಗುತ್ತೆ ಅನ್ಕೋತೀರ?
ರಾಮರಾಜ್ಯ ಯಾವ ಬರೀ ನಾವು ಅಲ್ಲಿ ರಾಮರಾಜ್ಯ ಇತ್ತು, ಇಲ್ಲಿ ರಾಮರಾಜ್ಯ ಇತ್ತು ಅಂತ ಇವತ್ತು ನಮಗೆ ಸಿಕ್ಕಿರೋದು ನಿಜವಾದ ರಾಮರಾಜ್ಯ. ಅದು ನಮಗೆ ಸಂತೋಷದ ವಿಚಾರ.
ಇನ್ನೇನಿದ್ರು ವೈಭವದ ಭಾರತ.
ಅದರಿಂದ ನಮ್ಮ ಒಂದು ನಾಡಿಗೆ ಹೆಮ್ಮೆ ತರುವಂಥ ವಿಚಾರ. ಎಲ್ಲ ನಮ್ಮ ಜನತೆಗೆ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸರ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮ್ ಜೈ ಜೈ ರಾಮ್, ಜೈ ಜೈ ರಾಮ್, ಜೈ ಜೈ ರಾಮ್, ಜೈ ಜೈ ರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದು wrightnews.